Vitthala Rukumai ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ, ಚೇತನ್ ಕುಮಾರ್ ಪುರುಷ, ಇಪ್ಪತ್ತೇಳು ಸೆಪ್ಟೆಂಬರ್ ಹತ್ತೊಂಬತ್ತು ತೊಂಬತ್ತೊಂದು, ಒಂಬತ್ತು ಗಂಟೆ ಮೂವತ್ತು ನಿಮಿಷ ಬೆಳಗ್ಗೆ, ಬೆಂಗಳೂರಲ್ಲಿ ಜನನ, ಭರಣಿ ನಕ್ಷತ್ರ, ಮೇಷರಾಶಿ, ತುಲಾ ಲಗ್ನದಲ್ಲಿ ಜನನ. ತುಲಾ ಲಗ್ನದಲ್ಲಿ ಜನನ. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನಿದೆ ನೋಡೋಣ. ಸೊ ನೀವು ಯಾವ ಯೋಗದಲ್ಲಿ ಹುಟ್ಟಿದ್ದೀರ ಅದು ಬಹಳ ಮುಖ್ಯ ಆಗುತ್ತೆ ಇವಾಗ, ಹೌದಾ? ನೀವು ಹರ್ಷಣ ಯೋಗದಲ್ಲಿ ಹುಟ್ಟಿದರೆ ಮಧ್ಯಮ ಯೋಗ, ನೋ ಪ್ರಾಬ್ಲಮ್. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನೇನಿದೆ ಏನೇನಿಲ್ಲ ಇವೆಲ್ಲವನ್ನ ಒಂದೊಂದಾಗಿ ತಿಳ್ಕೋತಾ ಹೋಗೋಣ. ಬನ್ನಿ ನೋಡಿ, ಶುಕ್ರ ಲಗ್ನ. ಯಾವ ಲಗ್ನ? ತುಲಾ ಲಗ್ನ. ಅಂದ್ರೆ ನಿಮ್ಮ ದೇವರು ಶುಕ್ರ. ಒಂದು ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿಯ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟಗಳು, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, ಹತ್ತು ಕೆಲಸ, ಹನ್ನೊಂದು ಲಾಭ, ಹನ್ನೆರಡು ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ ಇದ್ರೆ ಲಾಭ ಸಿಗಲ್ಲ. ಆರಿಂದ ಇಪ್ಪತ್ನಾಲ್ಕೇ ಇರಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ ಅಂತ ಅರ್ಥ. ಇದನ್ನ ಬಾಲ್ಯಾವಸ್ಥೆ ಅಂದರೆ ಇದನ್ನು ವೃದ್ಧಾಪ್ಯ ಅವಸ್ಥೆ ಅಂತೀವಿ, ಇದನ್ನು ಯೌವನ ಅವಸ್ಥೆ ಅಂತೀವಿ. ಯಾವುದೇ ಗ್ರಹ ಯೌವನ ಅವಸ್ಥೆಯಲ್ಲಿ ಇದ್ರೆ ನೂರಕ್ಕೆ ನೂರು ಫಲ ಕೊಡುತ್ತೆ. ರಾಹು, ಕೇತು ಮತ್ತು ಉಚ್ಚ ನೀಚ ಗ್ರಹಗಳಿಗೆ ಇದು ಅಪ್ಲೈ ಆಗೋದಿಲ್ಲ. ನೋಡಿ, ಒಂದು, ನಾಲ್ಕು, ಏಳು, ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಎರಡು ಧನೇಶ, ಹನ್ನೊಂದು ಲಾಭೇಶ. ಅದೇ ರೀತಿ ಒಂದು, ಐದು, ಒಂಬತ್ತು ತ್ರಿಕೋನ ಆದರೆ ಅದೇ ರೀತಿ ಆರು, ಎಂಟು ಮತ್ತು ಹನ್ನೆರಡು ಭಾರಿ ಕೆಟ್ಟ ಸ್ಥಾನಗಳು. ಮೂರು ಫಿಫ್ಟಿ ಫಿಫ್ಟಿ, ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು. ಹೌದು. ಹಾಗಾದರೆ ತುಲಾ ಲಗ್ನದ ಯೋಗಕಾರಕ ಗ್ರಹಗಳು ಯಾವುವು? ಒಂದನೇದ್ದು ಬಂದು ಶುಕ್ರ, ಎರಡನೇದ್ದು ಶನಿ, ಮೂರನೇದ್ದು ಬುಧ, ನಾಲ್ಕನೇದು ಬಂದು ಚಂದ್ರ, ಐದನೇದು ಬಂದು ಸೂರ್ಯ. ರಾಹು ಕೇತುಗಳು ಚೀಲಗಳು ಆದ್ರೆ ಶಿಷ್ಯಂದ್ರಾದ್ರೆ ಅತಿ ದೊಡ್ಡ ವಿರೋಧಿ ಗುರು, ಅತಿ ದೊಡ್ಡ ವಿರೋಧಿ ಕುಜ. ಚೇತನ್ ಕುಮಾರ್ ಅವರೇ, ಇದು ಎರಡನೇ ಸಲ ನಿಮ್ ಜಾತಕ ಮಾಡೋದು, ಡೇಟ್ ತಪ್ಪು ಕೊಟ್ಬಿಟ್ಟಿದೆ ನೋಡಿ. ಒಂದನೇ ಭಾವದಲ್ಲಿ ಯಾರಿಲ್ಲ. ಗ್ರಹಗಳ ಸ್ಥಿತಿಯನ್ನು ತಿಳ್ಕೊಳ್ಳೋಣ ಫಸ್ಟು. ನೋಡಿ, ಅಸ್ತಂಗತ ಅಸ್ತಂಗತ ಕುಜ, ಅಸ್ತಂಗತ ಬುಧ, ಉಚ್ಚ ಬುಧ. ನೋಡಿ, ನೀಚ ರಾಹು, ನೀಚ ಕೇತು, ನೀಚ ರಾಹು, ನೀಚ ಕೇತು. ಹೌದು, ಬನ್ನಿ ಹಾಗಾದರೆ ಜಾತಕದಲ್ಲಿ ಏನಿದೆ ಏನಿಲ್ಲ ಎಂಬುದನ್ನು ಕರೆಕ್ಟಾಗಿ ತಿಳ್ಕೊಂಡು ಬಿಡೋಣ. ನೋಡಿ, ಒಂದನೇ ಭಾವದಲ್ಲಿ ಯಾರೂ ಇಲ್ಲ, ಎರಡನೇ ಭಾವದಲ್ಲೂ ಯಾರೂ ಇಲ್ಲ, ಮೂರನೇ ಭಾವದಲ್ಲಿ ನೀಚ ರಾಹು ಇದ್ದಾನೆ. ಈ ಮನೆಯ ಸ್ವಾಮಿ ಮೂರನೇ ಭಾವದಲ್ಲಿ ಇವನು ಹನ್ನೊಂದರಲ್ಲಿ ಇದ್ದಾನೆ. ಇಲ್ಲೇ ಏನಾಗುತ್ತೆ ಅಂದ್ರೆ ನೋಡಿ, ಬಹಳ ಸಿಂಪಲ್ ಸಿಟಿಯಾಗಿ ಹೇಳ್ತೀನಿ. ಇಲ್ಲಿ ಮೂರನೇ ಭಾವದ ಫಲ ನಿಮಗೆ ಸಿಗುತ್ತೆ. ಕಾರಣ ಏನು ಅಂತಂದ್ರೆ ತನ್ನ ಸ್ವಂತ ಮನೆಯನ್ನು ಗುರು ನೋಡ್ತಾ ಇದ್ದಾನೆ. ಹಾಗಾಗಿ ಇಲ್ಲಿ ರಾಹುನ ಆಟ ನಡೆಯೋದಿಲ್ಲ. ನೀಚ ಇದ್ರೂ ರಾಹುನ ಆಟ ನಡೆಯೋದಿಲ್ಲ. ಗುರುವಿನ ದೃಷ್ಟಿ ಇರೋದ್ರಿಂದ ಯಾವುದೇ ಕಾರಣಕ್ಕೂ ರಾಹುವಿನ ಆಟ ನಡೆಯೋದಿಲ್ಲ, ಇಂಪಾಸಿಬಲ್. ಹಾ, ರಾಹು ಇಲ್ಲಿ ಬಾಲ ಬಿಚ್ಚಲ್ಲ. ಯಾಕಂದ್ರೆ ಗುರುವಿನ ಮೊದಲನೆಯ ದೃಷ್ಟಿ ರಾಹು ಮೇಲೆ ಇರೋದ್ರಿಂದ ರಾಹು ಇಲ್ಲಿ ಯಾವುದೇ ರೀತಿ ಫಲವನ್ನ, ಕೆಟ್ಟ ಫಲವನ್ನ ಕೊಡೋದಿಲ್ಲ. ಉಲ್ಟಾ ನಿಮಗೆ ಒಳ್ಳೆಯ ಫಲವನ್ನ ಕೊಡ್ತಾನೆ. ತಿರುಗಾಟದಲ್ಲಿ ಲಾಭ ಆಗುತ್ತೆ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ, ಬಹಳ ಪ್ರಯತ್ನಶೀಲರಾಗಿರ್ತೀರಿ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಮಾತಿನಲ್ಲಿ ವಚನತ್ವ ಇರುತ್ತೆ, ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಕಲೆಯಲ್ಲಿ ಆಸಕ್ತಿ ಇರುತ್ತೆ. ಕಾಂಪಿಟೇಷನ್ಸ್ ಎಕ್ಸಾಮ್ ಬಂದ್ರೆ ನೀವು ಸೋಲುವುದಿಲ್ಲ, ಹಾರ್ಡ್ ವರ್ಕರ್ ಆಗಿರ್ತೀರಿ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ, ಬಾಡಿಯಲ್ಲಿ ಸಿಕ್ಕಾಪಟ್ಟೆ ಸ್ಟ್ರೆಂತ್ ಇರುತ್ತೆ, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಪರಾಕ್ರಮಿಯಾಗಿರ್ತೀರಿ, ಅಕ್ಕ ತಂಗಿ ಅಣ್ಣ ತಮ್ಮಂದಿನ ಜೊತೆಗೆ ಹೊಂದಾಣಿಕೆಯ ಬದುಕನ್ನು ಬದುಕ್ತೀರಿ. ಆದ್ರೆ ಪ್ರಯತ್ನಶೀಲರಾಗಿರ್ತೀರಿ. ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಅದು ಸಂಪೂರ್ಣವಾಗಿ ಬಿಡುವ, ಅದನ್ನು ಮುಗಿಯೋವರೆಗೂ ಬಿಡುವುದಿಲ್ಲ ನೀವು. ಇಲ್ಲಿ ನಾನು ಮೂರನೇ ಭಾವದ ಫಲ ಇಲ್ಲಿ ರಾಹು ನೋಡಿ, ರಾಹು ಮೇಲೆ ಅಪ್ಪಿ ತಪ್ಪಿ ಏನಾದರೂ ಗುರುವಿನ ದೃಷ್ಟಿ ಇಲ್ಲ ಅಂದಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇದರ ಉಲ್ಟಾ ಇದನ್ನು ಇದರ ಉಲ್ಟಾ ಕೊಡ್ತಿದ್ದ ಅವನು ನಿಮಗೆ. ಹೌದು, ಇದ್ರ ರಿವರ್ಸ್ ಆಗ್ಬಿಡ್ತಿತ್ತು, ಸಂಪೂರ್ಣ ರಿವರ್ಸ್ ಆಗ್ತಿತ್ತು, ಉಲ್ಟಾ. ಬನ್ನಿ ನಾಲ್ಕನೇ ಭಾವದ ಫಲ. ಯಾರಿವನು? ನಾಲ್ಕು ಮತ್ತು ಐದನೇ ಭಾವದ ಸ್ವಾಮಿ ಸ್ವಂತ ಮನೆಯಲ್ಲಿದ್ದಾನೆ. That is most important. ಹೌದು, that is why most important. ಅವನು ಸ್ವಂತ ಮನೆಯಲ್ಲಿದ್ದಾನೆ, ಅವನು ಬಹಳ ಇಲ್ಲಿ ಯೋಗ ಕೊಡ್ತಾನೆ, ನಿಮ್ಗೆ ಗೊತ್ತಿಲ್ಲ. ತಾಯಿ ಜೊತೆಗೆ ವಿಪರೀತ ವ್ಯಾಮೋಹ, ಪ್ರೀತಿ, ಪ್ರೇಮ, ವಿಶ್ವಾಸದಿಂದಿರ್ತೀರಿ, ವ್ಯವಹಾರಸ್ಥರಾಗಿರ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆಯ ಪ್ರಾಪರ್ಟಿಯನ್ನು ಗಳಿಸ್ಕೊತೀರಿ, ಹೈಯರ್ ಎಜುಕೇಶನ್ ಆಗಿರುತ್ತೆ, ಮನೆಯ ಸ್ಥಿತಿ ಎತ್ತರಕ್ಕೆ ಹೋಗುತ್ತೆ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರನ್ನ ಮಾಡ್ತೀರಿ. ಅದು ಅಲ್ಲದೆ ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ದೇನೆ ಮನೆ, ತೋಟ, ಆಮೇಲೆ ಶಾಪು ಈ ರೀತಿ ಖರೀದಿ ಮಾಡ್ತೀರಿ. ಇದು ನಾಲ್ಕನೇ ಭಾವದ ಫಲ.
ಒಳ್ಳೆ ಎಜುಕೇಶನ್ ಇರುತ್ತೆ, ಒಳ್ಳೆ ದಾಂಪತ್ಯ ಇರುತ್ತೆ, ಒಳ್ಳೆ ಸೆಕ್ಸುವಲ್ ಎಂಜಾಯ್ ಮಾಡ್ತೀರಿ. ಹುಟ್ಟುವಂತ ಮಕ್ಕಳು ಬಹಳ ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ, ಪ್ರಜ್ಞಾವಂತ ಮಕ್ಕಳು ಹುಟ್ಟುತ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿ ಸಿಗುತ್ತೆ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಹೆಂಡತಿ ಮಕ್ಕಳು, ಅಜ್ಜ ತಾತ, ಚಿಕ್ಕಪ್ಪ ದೊಡ್ಡಪ್ಪ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಅನುಭವಿಸ್ತೀರಿ. ಕಾಂಪಿಟೇಷನ್ ಅಂತ ಬಂದ್ರೆ ಗೆಲ್ತೀರಿ, ಸುಖಶಾಂತಿಯಿಂದ ಬದುಕ್ತೀರಿ, ಕಷ್ಟಗಳನ್ನು ಹೊರದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೊತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಳ್ಳೋದಲ್ದೇನೆ ಒಳ್ಳೆ ಸುಸಂಸ್ಕೃತ ಜೀವನ ಹಾಗೂ ಪಬ್ಲಿಕ್ ಇಮೇಜನ್ನು ಹೊಂದಿರ್ತೀರಿ. ಇದು ಐದನೇ ಭಾವದ ಫಲ. ನಾನು ಯಾವಾಗಲೂ ಹೇಳ್ತೀನಿ, ಪಂಚಮಹಾಪುರುಷ ರಾಜಯೋಗಗಳು. ಹೌದು ನೋಡಿ, ಪಂಚಮಹಾಪುರುಷ ರಾಜಯೋಗ ಅತಿ ದೊಡ್ಡ ರಾಜಯೋಗಗಳು. ಹೌದು ನೋಡಿ, ಬುಧನಿಂದ ಭದ್ರ, ಶುಕ್ರನಿಂದ ಮಾಲವ್ಯ, ಕುಜನಿಂದ ರುಚಿಕ, ಗುರುನಿಂದ ಹಂಸ, ಶನಿಯಿಂದ ಸಸ. ಹ ರಾಹು ಕೇತುವಾಗ್ಲಿ ಸೂರ್ಯ ಚಂದ್ರರಾಗ್ಲಿ ಅವರು ಯಾವುದೇ ರೀತಿ ಪಂಚಮಹಾಪುರುಷ ರಾಜಯೋಗವನ್ನು ಜನರೇಟ್ ಮಾಡೋದಿಲ್ಲ. ನೋಡಿ, ಇವ್ರಿಗೆ ಸಸಾ ಮಹಾಪುರುಷ ರಾಜಯೋಗ ಜನರೇಟ್ ಆಗಿದೆ. ಏನಾಗಿದೆ? ಸಸಾ ಮಹಾಪುರುಷ ರಾಜಯೋಗ. ನೋಡಿ, ಯಾರ ಜಾತಕದಲ್ಲಿ ಸಹ ಸಸಾ ಮಹಾಪುರುಷ ರಾಜಯೋಗ ಇರ್ತಾರೋ ಅವರು ಧಾರ್ಮಿಕವಾಗಿ ಬಹಳ ಎತ್ತರಕ್ಕೆ ಹೋಗ್ತಾರೆ, ಧರ್ಮವನ್ನು ನಂಬ್ತಾರೆ, ಅವರು ದಾನ ಧರ್ಮದಲ್ಲಿ ನಂಬಿಕೆ ಇಟ್ಟಿರ್ತಾರೆ, ನೀತಿ ರೀತಿಯಿಂದ ಬದುಕ್ತಾರೆ, ಜೀವನವನ್ನು ಬಹಳ ಸೊಗಸಾಗಿ ಶಿಸ್ತಾಗಿ ತಗೊಂಡು ಹೋಗ್ತಾರೆ, ಬಹಳ ನಿಯತ್ತಿನವರು ಅವರು, ಸಿನ್ಸಿಯರ್ ಇರ್ತಾರೆ ಸಸಾ ಮಹಾಪುರುಷ ರಾಜಯೋಗದವರು. ಹೆಚ್ಚಾಗಿ ಅಡ್ವೊಕೇಟ್ಸು, ಜಡ್ಜಸ್ಸು, ಹೆಚ್ಚಾಗಿ I A S K S officers ಹೆಚ್ಚಾಗಿ ಸಸಾ ಮಹಾಪುರುಷ ರಾಜಯೋಗದಲ್ಲಿ ಬರ್ತಾರೆ. ಹೌದು, ಅವರು ಬಹಳ ಏನೇ ಇದ್ರು ಧರ್ಮಕ್ಕೆ ಬಹಳ ಬೆಲೆ ಕೊಡ್ತಾರೆ, ಧರ್ಮವನ್ನು ನಂಬ್ತಾರೆ, ಅದು ಬಹಳ ದೊಡ್ಡ ಫಲ ಇದು. ನೋಡಿ, ಆಮೇಲೆ ಇನ್ನು ಸಸಾ ಮಹಾಪುರುಷ ರಾಜಯೋಗ ಯಾರಿಗಾಗುತ್ತಲ್ಲ ಅವರು ಸ್ವಲ್ಪ ಲೇಟು, ಲೇಟೆಸ್ಟು, ಪರ್ಫೆಕ್ಟು, ಪರ್ಮನೆಂಟು. ಸ್ವಲ್ಪ ಲೇಟಾಗಿ ಕೊಡ್ತಾನೆ ಫಲ, ಲೇಟೆಸ್ಟ್ ಆಗಿ ಕೊಡ್ತಾನೆ, ಪರ್ಫೆಕ್ಟ್ ಆಗಿ ಕೊಡ್ತಾನೆ, ಪರ್ಮನೆಂಟಾಗಿ ಉಳಿಯುತ್ತೆ. ಹೌದು, ಹೆಚ್ಚಾಗಿ ಬಹಳ ಸಿನ್ಸಿಯರು ಮತ್ತು ಶಿಸ್ತು ಬಹಳ, ನೀಟ್ ಬಹಳ. ಹೌದು, ಗಲೀಜಿರೋದಿಲ್ಲ ಅವರು, ಬಹಳ ತಮ್ಮನ್ನ ತಾವು ಬಹಳ ಒಳ್ಳೆ ಚೆನ್ನಾಗಿ ಪ್ರೆಸೆಂಟ್ ಮಾಡ್ಕೋತಾರೆ. ಹೌದು, ಯಾರ ಜಾತಕದಲ್ಲಿ ಸಸಾ ಮಹಾಪುರುಷ ರಾಜಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಎತ್ತರ ಸ್ಥಾನದಲ್ಲಿರ್ತಾರೆ. ಬೃಹತ್ ಪರಾಶೀರೋಳ ಅನ್ನೋ ಗ್ರಂಥದಲ್ಲಿ ಮಹರ್ಷಿ ಪರ ಪರಾಶರು ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ, ತಾವು ನೋಡಬಹುದು. ಹೌದು, ಸಸಾ ಮಹಾಪುರುಷ ರಾಜ ನೋಡಿ, ನಾವೊಂದು ಮಾತು ಹೇಳಿ, ಏ ನನ್ಗೆ ಶನಿ ಕಾಟ ಶುರು ಆಗಿಬಿಟ್ಟಿದಪ್ಪ ಅಂದ್ರೆ ಗ್ಯಾರಂಟಿ ಕಾಡ್ತಾನೆ.
ಹೌದು, ಇಲ್ಲಿ ಯೋಗಕಾರಕ ಅವನು. ನೀವು ಆ ಶನಿ ಮಹಾತ್ಮರನ್ನ ತಗೊಳ್ಳುವಾಗ ಹೆಸರು ಬಹಳ ವಿಚಾರದಿಂದ ತಗೋಬೇಕು. ಯಾಕಂದ್ರೆ ಏಳು ಸುತ್ತಿನ ಕೋಟೆಯಲ್ಲಿರೋನು ಅವನು. ನೀವು ಹೆಂಗ್ ಇಲ್ಯೂಷನ್ ಮಾಡ್ಕೋತೀರೋ, ನೀವು ಹೆಂಗ ಅದನ್ನು ಪ್ರೆಸೆಂಟ್ ಮಾಡ್ಕೋತೀರೋ, ಹೆಂಗ್ ನೀವು ತೆಲಿಗೆ ತಗೋತೀರೋ ಆ ರೀತಿ ಫಲ ಕೊಡುವಂತ ಒಂದೇ ಒಂದು ಗ್ರಹ ಶನಿ ಮಹಾತ್ಮರು. ನನಗೆ ಶನಿ ಬಹಳ ಚೆನ್ನಾಗಿದ್ದಾನೆ, ಹಾಗಾಗಿ ನಾನು ಶನಿಯಿಂದನೇ ಉದ್ಧಾರ ಆಗಿದ್ದೀನಿ ಅಂತೀನಿ. ಸುಮ್ಮನೆ ಶ ಎಲ್ಲ ಕಷ್ಟಕ್ಕೂ ಶನಿನ ದೋಷಿಸೋದೇನಿಲ್ಲ, ಬಹಳ ತಪ್ಪು, ಆ ರೀತಿ ಮಾಡಬಾರ್ದು. ಬನ್ನಿ, ಚಂದ್ರ ಯಾರಿವನು? ಚಂದ್ರ ಹತ್ತನೇ ಭಾವದ ಸ್ವಾಮಿ ಪ್ಲಸ್ ಏಳನೇ ಭಾವದಲ್ಲಿದ್ದಾನೆ. ಹಾಗಾಗಿ ಏಳನೇ ಭಾವದ ಫಲವನ್ನು ಅನುಭವಿಸ್ತೀರಿ ನೀವು. ಒಳ್ಳೆ ದಾಂಪತ್ಯ ಸಿಗುತ್ತೆ. ಹೆಂಡತಿ ಮತ್ತು ಗಂಡನ ಗುಣಗಳು ಹೊಂದಾಣಿಕೆ ಆಗುತ್ತವೆ. ಹೆಂಡತಿ ಗಂಡನ ಗುಣವನ್ನು ಇಷ್ಟಪಡ್ತಾಳೆ, ಗಂಡ ಹೆಂಡತಿ ಗುಣವನ್ನು ಇಷ್ಟಪಡ್ತಾನೆ. ದಾಂಪತ್ಯದ ಆಯುಷ್ಯ ದೊಡ್ಡದಾಗಿರುತ್ತೆ. ದಿನನಿತ್ಯ ಬರುವಂತ ದುಡ್ಡು ಏನು ಕಡಿಮೆ ಆಗೋದಿಲ್ಲ. ಯಾವುದೇ ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡಲಿ ನೂರಕ್ಕೆ ನೂರು ಫಲ ಪಡಿತೀರಿ. ಸೆಕ್ಷುವಲ್ ಲೈಫ್ ಬಹಳ ಚೆನ್ನಾಗಿ ಎಂಜಾಯ್ ಮಾಡ್ತೀರಿ. ದಿನನಿತ್ಯದ ನೋಡ್ಬೇಕಾದ್ರೆ ಒಂದೇ ಒಂದ್ಸಲ ಬಡತನ ಒಂದ್ಸಲ ಸಾಹುಕಾರಿಕೆ ಅಂತಿರಲ್ಲ, ಒಂದೇ ಲೆವೆಲ್ ಹೋಗ್ತೀರಿ. ಸ್ವಂತ ಬಿಸ್ನೆಸ್ ಮಾಡಿದ್ರೆ ನೂರಕ್ಕೆ ನೂರು ಫಲ ಪಡಿತೀರಿ. ಅಪ್ಪಿ ತಪ್ಪಿ ಏನಾದರೂ ಪ್ರೊಫೆಷನಲಿಸ್ಟ್ ಆಗಿದ್ರೆ ಒಳ್ಳೆ ಹೆಸರನ್ನ ಮಾಡ್ಕೋತೀರಿ ಅಂತ ಶಾಸ್ತ್ರ ಹೇಳ್ತಾ ಇದೆ. ಹೌದು ನೋಡಿ, ಹತ್ತನೇ ಭಾವದ ಸ್ವಾಮಿ, ನೀವು ಮಾಡುವ ಕೆಲಸ ನಿಮ್ಗೆ ಬಹಳ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ತಂದೆಯ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಮಾನ ಪ್ರತಿಷ್ಠೆ ಸ್ಥಾನ ಮಾನ ಯಶಸ್ಸು ಕೀರ್ತಿ ಹಾಗೂ ಒಳ್ಳೆ ದುಡ್ಡು ಹಣ ಯಶಸ್ಸು ಸಂಪತ್ತು ಎಲ್ಲವನ್ನು ಗಳಿಸ್ಕೊತೀರಿ ಅಂತ ಶಾಸ್ತ್ರ ಹೇಳ್ತಾ ಇದೆ. ಹತ್ತನೇ ಭಾವದ ಫಲ ಇದು, ಹತ್ತನೇ ಭಾವದ ಫಲ ನೋಡಿ, ಹತ್ತನೇ ಭಾವದ ಫಲವನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನೋಡಿ, ಹತ್ತನೇ ಭಾವದ ಸ್ವಾಮಿ ಏಳನೇ ಮನೆಯಲ್ಲಿ ಬಂದ್ರೆ ನಾನು ಕುಬೇರ ಯೋಗ ಅಂತ ಹೇಳ್ತೀನಿ. ಯಾಕಂದ್ರೆ ಯೋಗ ಚಂದ್ರಿಕೆ ಅನ್ನೋ ಬುಕ್ಕಿನಲ್ಲಿ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ ಕುಬೇರ ಯೋಗದ ಬಗ್ಗೆ. ನಾಲ್ಕು ಒಂದು ನಾಲ್ಕು ಏಳು ಹತ್ತು ಕೇಂದ್ರದ ಸ್ವಾಮಿಗಳು ತಮ್ಮ ಜಾಗವನ್ನು ಚೇಂಜ್ ಮಾಡಿಕೊಂಡ್ರೆ ಕುಬೇರ ಯೋಗ ಬರುತ್ತೆ. ಯಾರ ಜಾತಕದಲ್ಲಿ ಕುಬೇರ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಹೌದು, ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು ಎಲ್ಲವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಕುಬೇರ ಯೋಗ ಯೋಗ ಚಂದ್ರಿಕೆ ಅನ್ನೋ ಗ್ರಂಥದಲ್ಲಿ ಕೇಂದ್ರದ ಸ್ವಾಮಿಗಳು ತಮ್ಮ ಜಾಗವನ್ನು ಚೇಂಜ್ ಮಾಡಿಕೊಂಡಾಗ ಬರುವಂತ ಯೋಗವೇ ಕುಬೇರ ಯೋಗ. ಬಹಳ ಬೇಜಾರದ ಸಂಗತಿ ಏನಪ್ಪಾ ಅಂದ್ರೆ, ಒಂಬತ್ತನೇ ಮನೆಯಲ್ಲಿ ನೀಚ ಗ್ರಹ ಇದೆ.
ನೋಡಿ ಚೇತನ್ ಕುಮಾರ್, ದಯವಿಟ್ಟು ನೀವು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಬಹಳ ಕಷ್ಟ ಅನುಭವಿಸ್ತೀರ. ಹೌದು, ಕೇತು ದಶೆಯಲ್ಲಿ ಏನೇನಾಗುತ್ತೆ ಅಂತ ಹೇಳ್ತೀನಿ ನೋಡಿ ನಿಮಗೆ. ವಿಪರೀತ ಕಷ್ಟಗಳು ಬರ್ತವೆ, ವಿಪರೀತ ಸಾಲವನ್ನು ಮಾಡ್ಕೋತೀರಿ, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಬರುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗುತ್ತೆ, ವಿವಾದಗಳಿಗೆ ಗುರಿಯಾಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲ್ಲ ವಕೀಲರ ತೊಂದರೆ ಬರುತ್ತೆ, ತಂದೆ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ, ಕೆಟ್ಟ ಘಟನೆಗಳು ನಿಮ್ಮ ಜೀವನದಲ್ಲಿ ಬಹಳ ನಡೆಯುತ್ತೆ, ಆಕ್ಸಿಡೆಂಟ್ ಅಲ್ಲಿ ಜೀವಕ್ಕೆ ಅಪಾಯ ಆದರೂ ಆಗ್ಬೋದು, ರೋಗದಿಂದ ಜೀವಕ್ಕೆ ಅಪಾಯ ಆಗ್ಬೋದು, ಜಗಳ ಹೊಡೆದಾಟದಿಂದ ಜೀವಕ್ಕೆ ಅಪಾಯ ಆಗ್ಬೋದು. ಬಹಳ ಕೆಟ್ಟ ಸಮಯವನ್ನು ನೋಡ್ತೀರಿ. ದಯವಿಟ್ಟು ಬಹಳ ದಯವಿಟ್ಟು ತಾವು ಬಿಟ್ಟಿದ್ ಬಿಟ್ಟು ಏನ್ ಮಾಡ್ಬೇಕು? ಕೇತು ಶಾಂತಿ ಮಾಡಲೇಬೇಕು, ನಾಗ ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಹೌದು ನೋಡಿ, ಒಂದ್ ಹೇಳ್ತೀನಿ ನಿಮ್ಗೆ. ನೋಡಿ, ಈ ಮನೆಯ ಸ್ವಾಮಿ ಅಸ್ತಂಗತ ಆಗಿದ್ದಾನೆ ಹನ್ನೆರಡನೇ ಮನೆಯಲ್ಲಿ, ಅವನನ್ನು ಆಕ್ಟಿವೇಟು ಮಾಡಕ್ ಬರಲ್ಲ. ಹಾಗಾಗಿ ಕೇತು ನಿಮ್ಮನ್ನ ಜೀವನದಲ್ಲಿ ಬಹಳ ಡ್ಯಾಮೇಜ್ ಮಾಡ್ತಾನೆ. ವಿಪರೀತ ಡ್ಯಾಮೇಜ್ ಅಂದ್ರೆ ವಿಪರೀತ ಡ್ಯಾಮೇಜ್ ಮಾಡ್ತಾನೆ. ನಿಮಗೆ ಗುರುವಿನ ಆಶೀರ್ವಾದ ಸಿಗುವುದಿಲ್ಲ, ಧರ್ಮವನ್ನು ಅಧರ್ಮದಿಂದ ನೋಡ್ತೀರಿ, ಭಾಗ್ಯವಂತರಲ್ಲ ನೀವು, ಪ್ರಾಪ್ತಿ ಆಗುವುದಿಲ್ಲ, ತಂದೆ ಜೊತೆಗೆ ನಿಕಟ ಸಂಬಂಧ ಇರುವುದಿಲ್ಲ, ಸಾಧನೆಗೆ ದಾರಿ ಆಗುವುದಿಲ್ಲ, ಸುಖಮಯ ಜೀವನ ಸಾಗ್ಸಕ್ಕಾಗಲ್ಲ, ಗೆಲುವು ನಿಮ್ಗೆ ಯಾವುದು ಸಿಗುವುದಿಲ್ಲ, ಸಂಬಂಧಿಗಳಿಂದ ಸಂಬಂಧಿಗಳಿಂದ ವಿರೋಧ ಆಗುತ್ತೆ, ದೇವರ ಆಶೀರ್ವಾದ ಸಿಗುವುದಿಲ್ಲ, ಲಕ್ಕಿ ಇರುವುದಿಲ್ಲ, ಪುಣ್ಯದ ಕೆಲಸ ಮಾಡೋದಿಲ್ಲ, ಮನೆಯಲ್ಲಿ ನೆಮ್ಮದಿಯನ್ನು ಕಳ್ಕೋತೀರಿ. This is what I am telling you. ಹೌದು, ದಯವಿಟ್ಟು ನಾಗ ಪ್ರತಿಷ್ಠಾಪನೆ ನೀವು ಮಸ್ಟ್ ಅಂಡ್ should ಮಾಡ್ಕೊಳ್ಳೇಬೇಕು, ಇಲ್ಲ ಅಂದ್ರೆ ಬಹಳ ತೊಂದರೆಗೀಡಾಗ್ತೀರಿ. ನೋಡಿ, ಶುಕ್ರ ಜೀರೋ ಡಿಗ್ರಿಲಿ ಅದನ್ನು ಏಳು ಕ್ಯಾರೆಟ್ ನೀವು ಇದನ್ನು ಹಾಕೊಳ್ಳೇಬೇಕು, ಓಪೆಲ್. ಹೌದು, ಏಳು ಕ್ಯಾರೆಟ್ ಓಪೆಲ್ ನೀವು ಹಾಕ್ಲಿಲ್ಲ ಅಂದ್ರೆ ನಡೆಯೋದಿಲ್ಲ. ಹನ್ನೊಂದನೇ ಇಲ್ಲಿ ಇಲ್ಲಿ ಹನ್ನೊಂದು ಮತ್ತು ಒಂದನೇ ಭಾವದ ಫಲವನ್ನು ಕೊಡ್ತಾನೆ, ಒಪ್ಕೋತೀನಿ. ಆದ್ರೆ ಏಳು ಕ್ಯಾರೆಟ್ ನೀವು ಓಪೆಲ್ ಹಾಕ್ಲೇಬೇಕು, ಹಾಕ್ಲಿಲ್ಲ ಅಂದ್ರೆ ನಡೆಯೋದೇ ಇಲ್ಲ. ಹೌದು, ನನ್ನ ಹತ್ರ ಸಿಗುತ್ತೆ, ಫೋನ್ ಮಾಡಿ ಚೇತನ್ ಕುಮಾರ್ ಅವರೇ. ನೋಡಿ, ಒಳ್ಳೆ ವ್ಯಕ್ತಿತ್ವ ಇರುತ್ತೆ, ಒಳ್ಳೆ ಗುಣಗಳನ್ನು ಇರ್ತೀರಿ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಶೆ ಆಕಾಂಕ್ಷೆಗಳು ಈಡೇರ್ತವೆ, ಬುದ್ಧಿವಂತಿಕೆ ನಡಿ ನಡಿ ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಅನ್ನು ಹೊಂದಿರ್ತೀರಿ. ಇದು ಒಂದನೇ ಭಾವದ ಫಲ. ಅಕ್ಕ ತಂಗಿಯರ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗ್ತೀರಿ, ಸಣ್ಣ ಪುಟ್ಟ ರೋಗಗಳಿಂದ ದೂರ ಆಗ್ತೀರಿ, ಆಶೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೋತೀರಿ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುತ್ತೆ, ಹಂತ ಹಂತವಾಗಿ ಬೆಳೀತಾ ಹೋಗ್ತೀರಿ, ಹಂತ ಹಂತವಾಗಿ ಗ್ರೋತ್ ಆಗ್ತೀರಿ, ದೊಡ್ಡ ಆಭರಣ ಗಳಿಸೋದಿಲ್ಲ, ಹಣವನ್ನು ಸೇವ್ ಮಾಡೋದಿಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ, ಮಿತ್ರರನ್ನು ಒಳ್ಳೆ ಸಂಬಂಧ ಇರುತ್ತೆ. ದಯವಿಟ್ಟು ಏಳು ಕ್ಯಾರೆಟ್ ಓಪನ್ ನೀವು ಹಾಕ್ಲೇಬೇಕು, ಜೀರೋ ಡಿಗ್ರಿಲಿ ಇರಬಾರ್ದು. ಸೊ ಶುಕ್ರನ ಜೊತೆ ಗುರು ಇರೋದ್ರಿಂದ ಇವ್ರದ್ದು ಇವರು ಸ್ವಲ್ಪ ಗುರು ಇಲ್ಲಿ ತಟಸ್ಥನಾಗ್ತಾನೆ, ಬಟ್ ಗುರು ಮಾತ್ರ ರಾಹುನ್ ಮಾತ್ರ ಅವನ ಕಡೆಯಿಂದ ಯಾವುದೇ ಕೆಟ್ಟ ಫಲವನ್ನು ಕೊಡಿಸೋದಿಲ್ಲ. ಹೌದು, ಅದು ಮಾತ್ರ ಕರೆಕ್ಟ್. ರಾಹುನಿಂದ ನೋಡಿ, ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಕೇಮದ್ರುಮ ದೋಷ ಇದೆ ನಿಮ್ಗೆ, ಹೆಣ್ಣಿನಿಂದ ಮೋಸ ಆಗೋ ಚಾನ್ಸಸ್ ಭಾಳ ಇದೆ ನೋಡಿ. ಯಾಕಂದ್ರೆ ಚಂದ್ರ ಯಾ ನೋಡಿ, ರಾಹು ನೋಡಿ ಯಾರು ನೋಡ್ತಾ ಇದ್ದಾನೆ, ಶುಕ್ರ ಅಂದ್ರೆ ನೋಡಿ ನೋಡಿ ಐದನೇ ಮನೆಯ ನೀಚಕ್ಕೆ ಇದು ಇದು ಮೂರನೇ ಮನೆಯ ನೀಚ ಯಾರು? ರಾಹು. ಏಳನೇ ಮನೆಯಲ್ಲಿರೋ ಚಂದ್ರನು ನೋಡ್ತಾನೆ, ಶುಕ್ರನು ನೋಡ್ತಾನೆ, ಎಲ್ಲೇ ಹನ್ನೊಂದನೇ ಮನೆಯಲ್ಲಿರೋದು. ಹಾಗಾಗಿ ನಿಮಗೆ ಮೋಸ ಹೋಗುವ ಚಾನ್ಸಸ್ ಬಹಳ ಇದೆ ಹೆಣ್ಣಿನಿಂದ. ಹೌದು, ಇಲ್ಲಿ ನೀವು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಬಹಳ ತೊಂದರೆಗೀಡಾಗ್ತೀರಿ ನೀವು. ಇದು ಮಾತ್ರ ನೀವು ಕಟ್ಟಿಟ್ಟ ಬುತ್ತಿ. ನೋಡಿ, ಇಲ್ಲಿ ಶನಿ ಸೀದಾ ನಿಮ್ಮ ಆರನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮ ಹತ್ತನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮನ್ನು ನೋಡ್ತಾನೆ. ನಾಲ್ಕರಲ್ಲಿ ಒಳ್ಳೆ ಫ್ಯೂಚರ್ ಕೊಡ್ತಾನೆ, ಅದು ಮಾತ್ರ ನಿಜ. ಆರರಲ್ಲಿ ಶತ್ರುನಾಶ ಮಾಡ್ತಾನೆ, ಹತ್ತರಲ್ಲಿ ಒಳ್ಳೆ ಕೆಲಸಕ್ಕೆ ದಾರಿ ಹಚ್ತಾನೆ, ಒಂದರಲ್ಲಿ ವ್ಯಕ್ತಿತ್ವ ವಿಕಸನ ಮಾಡ್ತಾನೆ. ಬಟ್ ಇಲ್ಲಿ ಬುಧ ಕುಜ ಅಸ್ತಂಗತ ಆಗಿದ್ದಾರೆ, ಅವ್ರ ಸುದ್ದಿ ಹೋಗ್ಲೇಬೇಡಿ. ಯಾವುದೇ ಕಾರಣಕ್ಕೂ ಕೆಂಪು ಬಟ್ಟೆ ಮತ್ತು ಹಸಿರು ಬಟ್ಟೆಯನ್ನು ಧರಿಸಬೇಡಿ, ಒಳ್ಳೆಯದಲ್ಲ. ಹೌದು, ಬಟ್ ಇಲ್ಲಿ ಸೂರ್ಯ ಹನ್ನೆರಡನೇ ಮನೆಯಲ್ಲಿ ಓಕೆ, ಬಟ್ ಬುಧ ಅಸ್ತಂಗತ ಆಗಿದ್ದಾನೆ, ಬಹಳ ಪುಣ್ಯವಂತರು ನೀವು. ಬಟ್ ಇಲ್ಲಿ ಗುರು ಜೊತೆಗೆ ಶುಕ್ರ ಇರೋದ್ರಿಂದ ಇಲ್ಲಿ ಗುರು ಆಟ ನಡೆಯೋದಿಲ್ಲ. ಬಟ್ ಆದ್ರೂ ಏಳು ಕ್ಯಾರೆಟ್ ನೀವು ಓಪೆಲ್ ಹಾಕ್ಲೇಬೇಕು. ಹಾಕ್ಲಿಲ್ಲ ಅಂದ್ರೆ ನಡೆಯೋದಿಲ್ಲ, ಹಾಕ್ಲಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ. ಹೌದು, ಬನ್ನಿ, ನಾನು ಹೇಳೋದು ಇಷ್ಟೇ ನಿಮಗೆ. ನಾಗ ಪ್ರತಿಷ್ಠಾಪನೆ ಒಂದು ಮಾಡ್ಕೊಳ್ಳಿ, ಆದ್ರೆ ಗುರುಶಾಂತಿ ಒಂದು ಮಾಡ್ಕೊಳ್ಳಿ ಅಷ್ಟೇ ಸಾಕು. ಹೌದು, ಬಟ್ ಏಳು ಕ್ಯಾರೆಟ್ ಓಪೆಲ್ ಅಂಕರು ಧರಿಸಲೇಬೇಕು, ನಡೆಯೋದಿಲ್ಲ. ಇಲ್ಲಾಂದ್ರೆ ಅನ್ನೆಸೆಸರಿ ತೊಂದರೆಗೀಡಾಗ್ತೀರಿ. ಬನ್ನಿ ನವಮಾಂಶ ನೋಡೋಣ ನಿಮ್ದು. ವಾವ್, ನೋಡಿ ಒಂದನೇ ನೋಡಿ ಒಂದನೇ ಭಾವದ ಸ್ವಾಮಿ ಬುಧ ಒಂಬತ್ತರಲ್ಲಿದ್ದಾನೆ, ಕರೆಕ್ಟ್. ಒಂಬತ್ತನೇ ನೋಡಿ ಐದನೇ ಭಾವದ ಸ್ವಾಮಿ ಶುಕ್ರ ಕೇತುಯುತಿಯಾಗಿದ್ದಾನೆ. ಏಳನೇ ಭಾವದ ಸ್ವಾಮಿ ಗುರು ಒಂದನೇ ಮನೆಯಲ್ಲಿದ್ದಾನೆ. ಒಂಬತ್ತನೇ ಭಾವದ ಸ್ವಾಮಿ ಶನಿ ಸ್ವಂತ ಮನೆಯಲ್ಲಿದ್ದಾನೆ. ಹಾಗಾಗಿ ದಾಂಪತ್ಯ ಚೆನ್ನಾಗಾಗುತ್ತೆ. ಬಟ್ ಇಲ್ಲಿ ಶುಕ್ರ ಮತ್ತು ಕೇತು ಈ ಯುತಿ ಏನಿದೆಯಲ್ಲ, ನಿಮಗೆ ಮೋಸ ಹೋಗ್ಬೋದು ಅಂತ ಹೇಳ್ಬೋದು. ಹೌದು, ಹೆಣ್ಣಿನಿಂದ ಮೋಸ ಆಗುವ ಲಕ್ಷಣಗಳು ಕಾಣ್ತಾ ಇದ್ದಾವೆ ಅಂತ ಶಾಸ್ತ್ರ ಹೇಳ್ತಾ ಇದೆ. ಬನ್ನಿ ಹಾಗಾದ್ರೆ ಕೆಲಸದ ವಿಚಾರವಾಗಿ ನೋಡೋಣ. ನೋಡಿ, ಲಗ್ನದಲ್ಲಿ ಹತ್ತನೇ ಭಾವದ ಸ್ವಾಮಿ ಯಾರು? ಇಲ್ಲಿ ಕುಜ ಆರನೇ ಮನೆಯಲ್ಲಿದ್ದಾನೆ. ನಾಲ್ಕನೇ ಭಾವದ ಸ್ವಾಮಿ ಯಾರು? ಶುಕ್ರ ಎರಡರಲ್ಲಿದ್ದಾನೆ. ಸೊ ಗುರು ಎಷ್ಟರಲ್ಲಿದ್ದಾನೆ? ಐದರಲ್ಲಿದ್ದಾನೆ. ಹಾಗಾಗಿ ಕೆಲಸಕ್ಕೇನು ತೊಂದರೆ ಇಲ್ಲ, ಅಮೌಂಟಿಗೇನು ತೊಂದರೆ ಇಲ್ಲ, ಮಾಡ್ಕೋತೀರ ನೀವು ಅಷ್ಟಿಷ್ಟು. ಹಾಗಾದರೆ ಯಾವ ದಶೆಯಲ್ಲಿದ್ದೀರಾ ಅದು ಬಹಳ ಇಂಪಾರ್ಟೆಂಟ್. ಯಾವ ದಶೆಯಲ್ಲಿದ್ದೀರಾ? ಓಹೋ, ಕುಜ ದಶೆಯಲ್ಲಿದ್ದೀರಾ ಈಗ ಸರ್, ನಿಮ್ಮ ಟೈಮ್ ಬಂದ್ರೆ ಇದು ನೋಡಿ, this is most dangerous time. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನೋಡಿ ನೋಡಿ ಇಲ್ಲಿ ನವೆಂಬರ್ನಿಂದ ಸ್ಟಾರ್ಟ್ ಆಗುತ್ತೆ, ನವೆಂಬರ್ನಿಂದ ಸ್ಟಾರ್ಟ್ ಆಗುತ್ತೆ. ಭಾಳ ಡೇಂಜರಸ್ ಇದು. ಯಾಕಂದರೆ ರಾಹು ನೀಚ ಇದೆ ನಿಮ್ಮ ಜಾತಕದಲ್ಲಿ. ನೀಚ Rahu he will hundred percent ಭಾಳ ಸಫರ್ ಆಗ್ತೀರಾ ನೀವು, ಫ್ಯಾಮಿಲಿ ವೈಸು ಪ್ಲಸ್ ಅದು ಅಲ್ಲದೆ ಫೈನಾನ್ಸಿಯಲ್ಲು, ಅದು ಅಲ್ಲದೆ ಆರೋಗ್ಯ, ಭಾಳ ಅಂದರೆ ಭಾಳ. ರಾಹು ದಶೆಯಲ್ಲಿದ್ದೀರಾ, ದಯವಿಟ್ಟು ನಾವು ತಾವು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಬಿಟ್ಟಿದ್ದು ಬಿಟ್ಟು ಮನೆಯಲ್ಲೇ ಮಾಡ್ಕೊಳ್ಳಿ, ಫೋನ್ ಮಾಡಿ ನನಗೆ. ಬಿಟ್ಟಿದ್ದು ಬಿಟ್ಟು ಗುರುಶಾಂತಿ ಮಾಡ್ಕೊಳ್ಳಿ, ಬಿಟ್ಟಿದ್ದು ಬಿಟ್ಟು ಏಳು ಕ್ಯಾರೆಟ್ ಓಪೆಲನ್ನು ಧರಿಸ್ರಿ, ಭಾಳ ಒಳ್ಳೇದಾಗುತ್ತೆ. ಓಪೆಲ್ ಧರಿಸಿದ್ರೆ ಭಾಳ ಒಳ್ಳೇದು ನಿಮಗೆ, ಇನ್ನೂ ಭಾಳ ಬೆತ್ತರಕ್ಕೆ ಬೀಳ್ತೀರಿ. ಆದ್ರೆ ನಾಗ ಪ್ರತಿಷ್ಠಾಪನೆ ಮಸ್ಟ್ ಅಂಡ್ should. ಒಂಬತ್ತನೇ ಮನೆಯಲ್ಲಿ ಕೆಟ್ಟ ಗ್ರಹಗಳಿರಬಾರ್ದು, ನೀಚ ಗ್ರಹಗಳಿರಬಾರ್ದು, ಅಲ್ಪ ಆಯು ಆಗ್ತಾರೆ ಅಂತ ಹೇಳ್ತಾ ದಯವಿಟ್ಟು ನಾನು ಈ ಜಾತಕದ ವಿಶ್ಲೇಷಣೆ ಇಷ್ಟ ಆಗಿದ್ರೆ ನಾಲ್ಕು ಜನಕ್ಕೆ ಶೇರ್ ಮಾಡಿ ಹಾಗೂ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.